ಗ್ರಾಮ ಪಂಚಾಯತಿಯಲ್ಲಿ ಕಸ ವಿಲೇವಾರಿ ವಾಹನ ನಿಂತು 8 ತಿಂಗಳಾಗಿದೆ. ಇವರ ಒತ್ತಾಯ ಒಂದೇ, ನಮ್ಮ ಒತ್ತಾಯ ಸಂಬಳ ಕೊಡಬೇಕು. ಸಂಬಳದ ಜೊತೆಗೆ ಈ ಕಸ ವಿಲೇವಾರಿ ಸ್ವಚ್ಛತಾ ವಾಹನಕ್ಕೆ ದಾಖಲಾತಿ ಇಲ್ಲ, ದಾಖಲಾತಿ ಕೊಡಬೇಕು ಮತ್ತು ಇನ್ಶೂರೆನ್ಸ್ ಇರಬೇಕು ಗಾಡಿಗೆ, ಯಾವಾಗ ಮಾತ್ರ ಓಡಿಸ್ತೀನಿ ಅನ್ನೋದು ಈ ಸ್ವಚ್ಛತೆ ವಾಹನ ಚಾಲಕಿಯ ಒಂದು ವಾದ ಆಗಿದೆ. ಜೊತೆಗೆ ಸ್ವಚ್ಛತೆಗಾರರು ನನ್ನ ವಾಹನ ಇಲ್ಲದೆ ನಾವು ಸ್ವಚ್ಛತೆ ಮಾಡೋಕ್ಕೆ ಇನ್ನೆಲ್ಲಿ ಹೋಗೋಣ, ಪಂಚಾಯತಿ ಕೇಳಿದರೆ ಯಾವುದೇ ಉತ್ತರ ಕೊಡಲ್ಲ, ಅವರು ನಿರ್ಲಕ್ಷ್ಯದ ಉತ್ತರ ಕೊಡ್ತಾರೆ. ನಮಗೆ ತಕ್ಷಣ ಈ ಗಾಡಿ ಇನ್ಶೂರೆನ್ಸ್ ಜೊತೆಗೆ ಈ ಗಾಡಿ ಡಾಕ್ಯುಮೆಂಟು, ಅದ್ರ ಜೊತೆಗೆ 2 ತಿಂಗ್ಳಿಗೆ ಒಂದು ಸರಿ ಕೊಟ್ಟರು ಪರವಾಗಿಲ್ಲ, ಸಂಬಳ ಕೊಡ್ರಿ ಅನ್ನೋದು ಇವರ ವಾದ ಆಗಿದೆ. ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಕ್ಷಣ ಈ ಕಡೆ ಗಮನ ಹರಿಸಿ ಇವರ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಯಾಕಂದರೆ ಸ್ವಚ್ಛತೆ ಮುಖ್ಯ, ಸ್ವಚ್ಛತೆಯಿಂದನೇ ಆರೋಗ್ಯ. ಜಿಲ್ಲಾ ಪಂಚಾಯತಿ ಮೂಲ ಉದ್ದೇಶನೇ ಸ್ವಚ್ಛತೆ. ಆದ್ದರಿಂದ ಈ ಸ್ವಚ್ಛತಾ ವಾಹನಕ್ಕೆ ಒಂದು ಮುಕ್ತಿ ಕಾಣಿಸ್ಬೇಕನ್ನೋದು ಇವರ ವಾದ ಆಗಿದೆ. ದಯವಿಟ್ಟು ಈ ಸಮಸ್ಯೆಗೆ ಸ್ಪಂದಿಸಿ ಅಂತ ಅವರು ಮನವಿ ಮಾಡಿದ್ದಾರೆ. ತಕ್ಷಣ ಸ್ಪಂದಿಸಬೇಕನ್ನೋದು ನಮ್ಮ ಆಶಯ ಕೂಡ ಆಗಿದೆ. ತಕ್ಷಣ ಕ್ರಮ ಕೈಗೊಳ್ಳಿ ಎಂಬುದು ನಮಗೂ ಕೂಡ ಒತ್ತಾಯ ಆಗಿದೆ.
ಕದ್ರಮ್ಮ.
ಏನು ಕೆಲಸ ಮಾಡ್ತಿದ್ರಿ ನೀವು?
ಕಸ ವಿಲೇವಾರಿ ಮಾಡೋಕು.
ಹಾಂ, ಯಾವ ಪಂಚಾಯತಿಗೆ?
ಚಂಗಾವರದ ಪಂಚಾಯತ್.
ಹಾಂ, ಈಗ ಯಾಕೆ ನಿಲ್ಲಿಸಿರೋದು?
ಗಾಡಿ ಸರ್ವಿಸ್ ಮಾಡಿಲ್ಲ, ಸಂಬಳ ಕೊಡ್ತಾ ಇಲ್ಲ.
ಹಾಂ
ಈಗ 6-7 ತಿಂಗಳು, ಒಂದು ತಿಂಗಳು ಮಾತ್ರ ಹಾಕಿದ್ರು.
ಹಾಂ ಹಾಂ
ಇದು ಏನನ್ನ ಯಾರ ಮೇಲೆ ಅಪ್ಪಿ ತಪ್ಪಿ ಹೋದರೆ ಕೇಸ್ ಹಾಕ್ತಾರಮ್ಮ, ಹಂಗೆ ಹಿಂಗೆ ಅಂತಂದರು.
ಹಾಂ ಅಲ್ಲ ಬಿಡು, ಅವರು ಡ್ರೈವರಿಗೆ ಅದು ಸಂಬಂಧ, ನೀನು ಸ್ವಚ್ಛತೆ ಮಾಡೋಕೆ ಹೋಗ್ಬೇಕಾಯ್ತಲ್ಲ.
ಅದಕ್ಕೆ ಅಷ್ಟು ಈಗ ಸಂಬಳನೇ ಕೊಟ್ಟಿಲ್ಲ.
ಹಾಂ
ಸಂಬಳ ಕೊಟ್ಟಿಲ್ಲ. ನಾವು ಟ್ರೈನಿಂಗಿಗೆ ವಾರ ಹೋದ್ವಿ ಸ್ವಾಮಿ, ಗಂಡು ಮಕ್ಕಳು ಬಿಟ್ಟು ಪಟ್ನಹಳ್ಳಿಗೆಲ್ಲ ಹೋದ್ವಿ, ಯಲ್ಲಿಗೆರೆಗೆ ಹೋದ್ವಿ, ಎಲ್ಲ ಡ್ರೆಸ್ ಎಲ್ಲ ಕೊಟ್ಟಿದ್ರು, ಹಾಕ್ಯಂಡು ಎಲ್ಲ ಮಾಡಿದ್ವಿ.
ಹ್ಞೂ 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 ಈಗ ಕರೀತಾರೆ ನಿಮ್ಮ ಪಂಚಾಯತಿಯವರು ಬರಮ್ಮ ಸ್ವಚ್ಛತೆಗೆ ಅಂತ?
ಸಂಬಳನ ಕರೆಯಲ್ಲ.
ಯಾಕೆ?
ಅಲ್ಲಿ ಯಾತದಿಲ್ವಲ್ಲ ಕೊಡೋಕೆ, ಎಲ್ಲ ತಿಂದಿದ್ದು ಹಾತ್ಕೊಂಡು ಅಂತ ನಾವು ಕರೀಲಿಲ್ಲ, ಕರೆದೇ ಇಲ್ಲ.
ಹಾಂ, ನಿಮಗೆ ಕರೆದೇ ಇಲ್ಲ? ಹಾಂ ಹಾಂ
ಕರೆದ್ರೆ ಕರೆಯೋಕೆ ಹೋದ್ರೆ ತಪ್ಪಿಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ ನೀವು ಕೇಳೋಕೆ ಹೋಗಿಲ್ಲ?
ಇಲ್ಲಿ ಮುಂದುವರ್ಸಲ್ಲ. ನಾವು ಕೇಳೋಕೆ ಹೋಗ್ತಾ ಇದ್ದೀವಿ.
ಮತ್ತು ಗಾಡಿಯಲ್ಲೇ ನಿಲ್ಸ್ಕೊಂಡಿದ್ದೀರಿ ನಿಮ್ಮ ಮನೆ ಮುಂದೆಗಳಿಗೆ?
ಅಲ್ಲೈತೆ ಇಲ್ಲೈತೆ ಹುಡುಕಿರೋದು, ಅದು ಇದು ಕೊಟ್ಟಿರೋದು.
ಗಾಡಿ ನಿಮ್ಮ ಮನೆ ಮುಂದೆ ನಿಲ್ಸ್ಕೊಂಡಿದ್ದೀರಲ್ಲ,
ಅದೇ ಸ್ವಾಮಿ, ಜೀವನ ಮಾಡೋಕ್ಕೆ ಇದು ಹೋಗಕ್ಕೆ,
ಜೀವನ ಮಾಡೋಕ್ಕೂ ಗಾಡಿಗೆ ಏನು ಸಂಬಂಧ?
ಕೂಲಿ ಹೋಗಕ್ಕೆ ಆಗ್ತಾಯಿಲ್ಲ. ಇದು ಕಸಕ್ಕೆ ಹೋಗಿದ್ದೀರಾ ಅಂತಂದು ಕೂಲಿ ಕರೆಯೋರಿಲ್ಲ.
ಹಾಂ ಹಾಂ ಹೌದೇನು?
ನಿಮಗೆ ಸಂಬಳ ಬರುತ್ತೆ, 7 ತಿಂಗಳು ಸಂಬಳ ಅಂತ.
ಹಾಂ, ಒಟ್ಟಿಗೆ ಸಂಬಳ ಕೊಟ್ಟರೆ ಹೋಗ್ತೀರಾ?
ಹೋಗ್ತೀವಿ. ಗಾಡಿ ಸರ್ವಿಸ್ ಮಾಡಿಸ್ಬೇಕು, ಇನ್ಸೂರೆನ್ಸ್.
ಅದೇ ಗಾಡಿ ಬೇಕಲ್ಲ ನಿಮ್ಗೆ, ಗಾಡಿ ಮೇಲೆ ತಾನೇ ಡಂಪ್ ಮಾಡೋದು ಕಸನ.
ಹ್ಞೂ ಹ್ಞೂ ಗಾಡಿ ಬೇಕು.
ಚಂಗಾವರ ಪಂಚಾಯತಿಯಲ್ಲಿ ಆ ಕಸದ ವಾಹನ ಸರಾಸರಿ ಈಗ ಒಂದು ವರ್ಷ ಆಯಿತು ಈ ವಾಹನ ತಂದು. ಆದರೆ ಇವರಿಗೆ ಸ್ವಚ್ಛತೆಗಾರರಿಗೆ ಯಾವುದೇ ಭತ್ಯೆ ಮತ್ತೇನು ಕೊಡ್ದಲೇ ಒಂದು ಗ್ರಾಮದಲ್ಲಿ, ಅಂದರೆ ಈಗ ಡ್ರೈವರ್ ಅವ್ರ ಮನೆ ಮುಂದೆನೇ ವಾಹನ ನಿಂತಿದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಇದಕ್ಕೆ ಯಾವುದೇ ರೀತಿ ದಾಖಲಾತಿ ಡಾಕ್ಯುಮೆಂಟ್ ಇಲ್ಲ, ಮತ್ತು ಇನ್ಶೂರೆನ್ಸ್ ಇಲ್ಲ. ಇಂಥ ಇನ್ಶೂರೆನ್ಸ್ ಇಲ್ಲದ ಗಾಡಿ ಓಡಿಸಿದ್ರೆ ನಮಗೆ ತೊಂದರೆ ಆಗ್ತೈತೆ ಅನ್ನೋ ಕಾರಣಕ್ಕೆ ಇದನ್ನು ಬಳಸ್ತಾ ಇಲ್ಲ. ಮತ್ತು 4 ಜನ ಡ್ರೈವರು ಸೇರಿ 4 ಜನ ಸ್ವಚ್ಛತೆಗಾರರಿಗೂ ಕೆಲಸ ತೊಗೊಂಡಿದ್ರು ವರ್ಷದ ಇಂಚೆ. ಆದರೆ ಒಂದೇ ಒಂದು ತಿಂಗಳು ಸಂಬಳ ಕೊಟ್ಬಿಟ್ಟು ಅವ್ರಿಗೂ ಯಾವುದೇ ರೀತಿ ಸಂಬಳ ಕೊಡ್ತಿಲ್ಲ. ಮತ್ತು ಈ ಸ್ವಚ್ಛತಾ ವಾಹನ ನೋಡಿ, ಕಳೆದ 8 ತಿಂಗಳಿಂದ ಈ ಡ್ರೈವರ್ ಅವ್ರ ಮನೆ ಮುಂದೆ ನಿಂತಿದೆ. ಕಾರಣ ಏನಂದರೆ ಡಾಕ್ಯುಮೆಂಟ್ ಇಲ್ಲ, ನಾವು ಓಡಿಸ್ಕೊಂಡ್ರೆ ತೊಂದರೆ ಆಗ್ತದೆ ಅನ್ನೋ ಕಾರಣಕ್ಕೆ ಇದ್ದಾರೆ.